ಬಂಧುಗಳೇ, ಈಗಾಗಲೇ ನಮ್ಮ ಸ್ನೇಹಿತರು ಭಾಳಷ್ಟು ಮಾತುಗಳನ್ನು ಆಡಿದ್ದಾರೆ. ಯಥಾ ಪ್ರಕಾರ ಇವತ್ತು ಈ ವರ್ಷ ನಾವು ಹನ್ನೊಂದನೇ ಉಪನ್ಯಾಸವನ್ನು ಎದುರುಗೊಳ್ತಾ ಇದ್ದೀವಿ. ಈ ನಮ್ಮ ಭಾಷಾ ಭಾರತಿ ಪ್ರಾಧಿಕಾರದ ಈ ವರ್ಷದ ಹನ್ನೊಂದನೇ ಉಪನ್ಯಾಸವನ್ನು ಉಪನ್ಯಾಸದಲ್ಲಿ ಶೇಕ್ಸ್ಪಿಯರ್ ಭಾಷಾಂತರ ಸೃಜನಶೀಲ ಸವಾಲುಗಳು ಎನ್ನುವ ವಿಚಾರವನ್ನು ಕುರಿತು ಮಾತನಾಡ್ತಿರ್ತಕ್ಕಂಥವ್ರು ನಮಗೂ ನಿಮಗೆಲ್ಲ ಗೊತ್ತಿದ್ದಂತೆ ಕನ್ನಡದ ಶ್ರೇಷ್ಠ ಚಿಂತಕರು, ರಾಜಕೀಯ ವಿಶ್ಲೇಷಕರು, ಕಥೆಗಾರರು, ಕವಿಗಳು, ನಾಟಕಕಾರರು, ಉತ್ತಮ ಅನುವಾದಕರು, ಸೃಜನಶೀಲವಾಗಿರ್ತಕ್ಕಂಥ ಅತ್ಯಂತ ಇವತ್ತು ಗಂಭೀರವಾಗಿ ತೊಡಗಿಸಿಕೊಂಡಿರ್ತಕ್ಕಂಥವರಲ್ಲಿ ಭಾಳ ಪ್ರಮುಖವಾದ ಹೆಸರು ಅಂತ ಹೇಳಿದರೆ ಪ್ರೊಫೆಸರ್ ನಟರಾಜ್ ಹುಳಿಯಾರ್ ಅವರು. ತುಮಕೂರು ಜಿಲ್ಲೆಯ ಹುಳಿಯಾರಿನಲ್ಲಿ ಹುಟ್ಟಿದಂಥ ನಟರಾಜ್ ಅವರು ತುಮಕೂರು ಮತ್ತು ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಬೆಂಗಳೂರಿನ N M K R V college ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಭಾಳ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಉತ್ತಮ ಅನ್ನೋ ಪದವನ್ನು ನಾನು ಬಳಸ್ತಾ ಇರೋದು ಅದಕ್ಕೆ ಒಂದು ನಿಜವಾದ ಒಂದು ಕೋಟ್ ಅಡಿಯಲ್ಲಿ ನಾನು ಮಾತನ್ನು ಬಳಸ್ತಾ ಇದ್ದೇನೆ. ಟೈಮ್ is ಮನಿ ಅಂತಂದೇಳಿ ನಾವೆಲ್ಲ ಸುಮ್ಮನೆ ಅಲ್ಲಿ ಇಲ್ಲಿ ಭಾಷಣದಲ್ಲಿ ಹೊಡಿತಾ ಇರ್ತೀವಿ. ಆದರೆ ಒಂದು ಸಮಯವನ್ನು ಹೇಗೆ ನಿರ್ವಹಿಸಬೇಕು, ಸಮಯವನ್ನು ಹೇಗೆ ಬಳಸ್ಕೊಳ್ಬೇಕು ಅಂತಂದೇಳಿ ನಾನೇನಾದರೂ ಕಲ್ತಿದ್ರೆ ಕನ್ನಡ ಅಧ್ಯಯನ ಕೇಂದ್ರದ ಈ ಸುದೀರ್ಘ ಅವರ ಸ್ನೇಹ ಸಹ ಸಾಹಚರ್ಯದಲ್ಲಿ ನಾನು ಅವರಿಂದ ಆ ಮಾತನ್ನು ಕಲ್ತಿದ್ದೀನಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿ ಅವರು ಸಮದಂಡಿಯಾಗಿ ಶ್ರಮಿಸಿದ್ದಾರೆ. ಹಾಗಾಗಿನೇ ಈ ಎಲ್ಲ ಕ್ಷೇತ್ರಗಳಲ್ಲಿ ಭಾಳ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಚಳುವಳಿಗಳಲ್ಲಿ ರೈತ ಚಳವಳಿ ಇರ್ಬೋದು, ದಲಿತ ಚಳವಳಿ ಇರ್ಬೋದು, ಇಂಥ ಎಲ್ಲ ಚಳವಳಿಗೆ ಭಾಳ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಪಂದನೆಯನ್ನು ಕೊಡ್ತಾ ಅವುಗಳ ದಿಕ್ಕು ದೆಸೆಯನ್ನು ತೋರಿಸುವ ಒಬ್ಬ ಮಾರ್ಗದರ್ಶಕರಾಗಿ ಈ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಂಜುಂಡಸ್ವಾಮಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ, ಲಂಕೇಶ್ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಲಂಕೇಶ್ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಗಾಳಿ ಬೆಳಕನ್ನ ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ಆ ಲಂಕೇಶ್ ಪತ್ರಿಕೆಯನ್ನು ಕಾಯ್ತಾ ಇದ್ವಿ. ಮಂಗಳವಾರ, ಪ್ರತಿ ಮಂಗಳವಾರ ಬರ್ತಾ ಇತ್ತು. ಆ ಮಂಗಳವಾರ ಪತ್ರಿಕೆ ನಮಗೆ ಸಿಗ್ತದೆ, ನಿಮಗೆ ಸಿಗ್ತದೆ ಅಂತೇಳಿ ಅಲ್ಲಿ ಬರ್ತಿದ್ದಾವೆ ಕಡಿಮೆ ತಾಲೂಕು ಕೇಂದ್ರಗಳಿಗೆ. ಆ ಲಂಕೇಶ್ ಪತ್ರಿಕೆಯಾಗಿ ನಾವು ಕಾಯ್ತಾ ಇದ್ವಿ. ಸೊ ಆಮೇಲೆ ಭಾಳ ವರ್ಷಗಳಾದಮೇಲೆ ನಾನು ಅವರನ್ನು ಎನ್ ಎಂ ಕೆ ಆರ್ V ಕಾಲೇಜಲ್ಲಿ ನಾನು ಅಲ್ಲಿಗೆ ಕೆಲಸ ಕಾರ್ಯನಿರ್ವಹಿಸಕ್ಕೆ ಹೋದಾಗ ಅವ್ರನ್ನಲ್ಲಿ ಕಂಡು ನಾನು ಭಾಳ ಪುಳಕಿತನಾಗಿದ್ದೆ. ಅಂತ ಒಬ್ಬ ಶ್ರೇಷ್ಠ ವಿದ್ವಾಂಸರು. ಇದರ ಜೊತೆಗೆ ಅವರು ಡಿ ಆರ್ ನಾಗರಾಜ್ ಅವರನ್ನು, ಲಂಕೇಶ್ ಅವರನ್ನು, ತೇಜಸ್ವಿ ಅವರನ್ನು, ನಂಜುಂಡಸ್ವಾಮಿ ಅವರನ್ನು ಕನ್ನಡದ ಓದುಗರಿಗೆ ಅತ್ಯಂತ ಆಪ್ತವಾಗಿ ಪರಿಚಯಿಸಿದಂಥವ್ರು. ಇವತ್ತೇನಾದರೂ ಕನ್ನಡದ ಚಿಂತಕರು ಒಂದು ಹೊಸ ರೀತಿಯಾಗಿ ಆಲೋಚನೆ ಮಾಡ್ತಾ ಇದ್ದಾರೆ ಯುವ ಬರಹಗಾರರು ಅಂತ ಹೇಳಿದ್ರೆ, ಅವ್ರು ಈಗಾಗಲೇ ಮುಂಚೆ ತಂದಂಥ ಕನ್ನಡ ಟೈಮ್ಸ್ ಅಂತಕ್ಕಂಥ ಒಂದು ಪತ್ರಿಕೆಯನ್ನು ಅವರು ತರ್ತಾ ಇದ್ರು. ಅದರ ಸಂಪಾದಕೀಯ ಬರಹಗಳನ್ನು ನೀವೆಲ್ಲ ಓದಿದ್ರಿ. ಸೊ ಅದರ ಮುಖಾಂತರ ಒಂದು ಯುವ ಬರಹಗಾರರ ಒಂದು ಪಡೆಯನ್ನು ಅವರು ನಿರ್ಮಾಣ ಮಾಡಿದರು, ಹೊಸ ಆಲೋಚನೆಯನ್ನು ಕೊಟ್ಟರು. ನಮ್ಗೆ ಅದು ಅನ್ಸೋದಿಲ್ಲ, ಯಾಕಂತೇಳಿದ್ರೆ ಈಗ ನಮ್ಮಿಂದ ದೂರ ಇರ್ತಕ್ಕಂಥ ಅನೇಕ ಬರಹಗಾರರನ್ನ ಪದೇ ಪದೇ ನೆನೆಸ್ಕೊಳ್ತಾ ಇದ್ದೀವಿ. ಅಂಥ ಅನೇಕ ದೂರ ಇರ್ತ ದೂರ ಈಗಾಗಲೇ ಗತಿಸಿ ಹೋಗಿರ್ತಕ್ಕಂಥ ಬರಹಗಾರರು ಏನಿದ್ದಾರೆ, ಅದೇ ರೀತಿಯಾಗಿ ಇವತ್ತು ನಾವು ಅವರು ನಮ್ಮ ಜೊತೆಯಲ್ಲಿದ್ದವರು. ಯಾಕಂದರೆ ನಾನು ಇತ್ತೀಚೆಗೆ ಗಮನಿಸಿದಾಗೆ ಅವರ ಕಾದಂಬರಿ ಇರ್ಬೋದು, ಕಾವ್ಯ ಇರ್ಬೋದು, ನಾಟಕಗಳಿರ್ಬೋದು, ಅವುಗಳ ಬಗ್ಗೆ ಇನ್ನಷ್ಟು ನಮ್ಮ ವಿಮರ್ಶೆ ಲೋಕ ಗಮನಿಸಬೇಕು ಅಂತಂದೇಳಿ ನನಗನ್ನಿಸ್ತಾ ಇದೆ. ಹಾಗಾಗಿ ಅಷ್ಟೊಂದು ಒಂದು ಲೋಹಿಯಾ ಚಿಂತನೆಗಳನ್ನು ಕನ್ನಡಕ್ಕೆ ತಂದಿರ್ತಕ್ಕಂಥದ್ದು ಇರ್ಬೋದು, ರಾಮಮನೋಹರ ಲೋಹಿಯಾ ಅವರ ಒಂದು ಚಿಂತನೆಯನ್ನು, ಹಾಗೆಯೇ ಜಯಪ್ರಕಾಶ್ ನಾರಾಯಣ ಅವರ ಚಿಂತನೆಗಳನ್ನು ಕನ್ನಡಕ್ಕೆ ತಂದಿರ್ತಕ್ಕಂಥದ್ದು ಇರ್ಬೋದು. ಅದು ಹದಿನೈದು ನಾಟಕಗಳನ್ನು ಕುರಿತಂತೆ ಹದಿನೈದು ಸಂಪುಟಗಳನ್ನು, ಲೋಹಿಯಾ ಬರಹಗಳನ್ನು ಕುರಿತಂತೆ ಹನ್ನೊಂದು ಸಂಪುಟಗಳನ್ನು ಕನ್ನಡಕ್ಕೆ ತಂದಿರತಕ್ಕಂಥ ಕೆಲಸ ಸಾಮಾನ್ಯವಾದದ್ದಲ್ಲ. ಭಾಳ ದೊಡ್ಡ ಅಗಾಧವಾದ ಒಂದು ಶಕ್ತಿಯನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರು ಕೊಟ್ಟಿದ್ದಾರೆ ಅಂತಂದೇಳಿ ನಾನಾದರೂ ಭಾವಿಸ್ತೀನಿ. ಅದ್ರ ಜೊತೆ ಜೊತೆಯಲ್ಲಿನೇ ಅವರು ಆಫ್ರಿಕನ್ ಸಾಹಿತ್ಯದ ಬಗ್ಗೆ ಮಾಡಿರ್ತಕ್ಕಂಥ ಸಂಶೋಧನೆಗಳಿರ್ಬೋದು, ಶೇಕ್ಸ್ಪಿಯರ್ ಬಗ್ಗೆ ಮಾಡಿರ್ತಕ್ಕಂಥ ಭಾಳ ಆಳವಾಗಿರ್ತಕ್ಕಂಥ ಓದು ಮತ್ತು ಬರಹ, ಇವೆರಡರ ಒಂದನ್ನು ನಾವು ನೋಡಿದಾಗ ಅವ್ರಿಗೆ ಈ ಒಂದು ಕ್ಷೇತ್ರದಲ್ಲಿ ಅವ್ರಿಗಿರ್ತಕ್ಕಂಥ ವಿಸ್ತಾರವಾಗಿರ್ತಕ್ಕಂಥ ಓದು, ಆಳವಾದ ಚಿಂತನೆಯನ್ನು ನಾವು ಗಮನಿಸ್ಬೋದು. ಪ್ರಜಾವಾಣಿಯಲ್ಲಿ ಬತ್ ಬರ್ತಾ ಇದ್ದಂಥ ಕನ್ನಡಿ ಎನ್ನುವ ಒಂದು ಅಂಕಣ ಬರಹಗಳನ್ನು ನೀವೆಲ್ಲ ಓದಿರ್ತೀರಂತ ಹೇಳಿ ಭಾವಿಸ್ತೀನಿ. ಕರ್ನಾಟಕವನ್ನು ಒಳಗೊಂಡಂತೆ ಇಡೀ ಭಾರತದ ರಾಜಕೀಯದ ದಿಕ್ಕು ದೆಸೆಗಳನ್ನು ಕುರಿತು ಅವರು ಆಲೋಚನೆ ಮಾಡಿರ್ತಕ್ಕಂಥ ಕ್ರಮ ಇದೆಯಲ್ಲ, ಅದು ನಮಗೆ ಆರು ತಿಂಗಳು ಮೂರು ತಿಂಗಳು ಅದಾದಮೇಲೆ ಇದನ್ನೆಲ್ಲ ಓದಿದ್ವಲ್ಲ, ಈ ಥರದ ಘಟನೆಗಳು ಸಂಭವಿಸ್ತಕ್ಕಂಥದ್ದನ್ನು ನಾವು ಹಿಂದೆಲ್ಲ ನಾವು ನೋಡಿದ್ವಲ್ಲ ಅಂತಂದೇಳಿ ಪತ್ರಿಕೆಗಳನ್ನು ತಿರುಗಿ ನೋಡಿದರೆ ಅವರು ಭಾಳ ಅದನ್ನು ಭಾಳ ಕೂಲಂಕುಷವಾಗಿ ನಮಗೆ ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿ ಕನ್ನಡ ಅಕ್ಕ ಸಾಹಿತ್ಯ ಅಕಾಡೆಮಿ ಇರ್ಬೋದು, ಪ್ರ ನಮ್ಮ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಇರ್ಬೋದು, ದೆಹಲಿಯ ಭಾಳ ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಅವ್ರಿಗೆ ಭಾಳ ದೊಡ್ಡ ಪ್ರಶಸ್ತಿಗಳು ಬಂದಿದ್ದಾವೆ. ಅವರನ್ನು ನಾನು ಪರಿಚಯ ಮಾಡಬೇಕು ಅಂತ ಏನಿಲ್ಲ, ನಿಮ್ಮೆಲ್ಲರೂ ಅವರು ಚಿರಪರಿಚಿತರಾಗಿದ್ದಾರೆ. ಅಂಥವರ ಮುಖಾಮುಖಿ ಆಗಬೇಕು, ಅವರನ್ನು ಕರೆಸಿ ಇಲ್ಲಿ ಮಾತನಾಡಬೇಕು. ಯಾಕಂದರೆ ಇದೇ ಸಂಸ್ಥೆಯಲ್ಲಿ ಕನ್ನಡ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಲ್ಲಿ ಅವ್ರ ಹಿಂದೆ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಆನಂತರ ನಾವು ಬಂದದ್ದು, ಅವರನ್ನು ಇಲ್ಲಿ ಕರೆಸ್ಬೇಕು ಅಂತಂದೇಳಿ ನಾನು ಒಂದು ಆರು ಏಳು ತಿಂಗಳಿಂದ ಬೆನ್ನತ್ತಿದ್ದೆ. ಬೆನ್ನತ್ತಿ ಇಲ್ಲ ಸರ್ ನೀವು ಬರಬೇಕು, ನೀವು ಬರಲೇಬೇಕು ಅಂತಾರೆ. ಈಗ ಆಗೋದಿಲ್ಲ, ಮುಂದೆ ನೋಡೋಣ ಮುಂದೆ ನೋಡೋಣ ಅಂದರೆ ಅವ್ರನ್ನ ನನಗೆ ಗೊತ್ತಾದ ಪಟ್ಟುಗಳು ಏನಂತೇಳಿ ಇದು ಸರಿಯಾಗಿ ಮಾಡ್ತಾ ಇದ್ದಾರೋ ಇಲ್ವೋ ನೋಡೋಣ, ಇವ್ರು ಕರಿತಾ ಇರ್ತಕ್ಕ ಏನು ಈ ಥರದ್ದೆಲ್ಲ ಇರ್ತದೆ. ಹಂಗಾಗಿ ನಾನು ಅವ್ರ ಬೆನ್ನು ಬಿದ್ದು ಅವತ್ತು ಇವತ್ತು ಬಂದಿದ್ದಾರೆ. ನಾನು ಅವ್ರಿಗೂ ಮಧ್ಯಾಹ್ನ ಯಾರ ತಗೋ ತಮಾಷೆ ಮಾಡ್ತಿದ್ದೆ, ಶೇಕ್ಸ್ಪಿಯರ್ ಬಂದ ಜೊತೆಯಲ್ಲಿ ಮಳೆಯನ್ನು ತಂದ ಅಂತ ಹೇಳ್ತಾ ಇದ್ದೆ. ಮನೆಗೆ ಬಂದ ಅಂತ ಅವ್ರದ್ದು ಕೃತಿ ಇದೆ, ಶೇಕ್ಸ್ಪಿಯರ್ ಮನೆಗೆ ಬಂದ ಅಂತಂದೇಳಿ ಅಂಥದ್ದು. ಸೊ ಹೀಗೆ ಅವರ ತಮಾಷೆ ಇರ್ಬೋದು, ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ನಮಗೆ ಬೇಸರ, ಅಧ್ಯಯನ ಕೇಂದ್ರದಲ್ಲಿ ಬೇಸರದ ಸಂದರ್ಭ ಇನ್ನೊಂದು ಮತ್ತೊಂದು ಬಂದಾಗ ಯಾವುದೋ ಒಂದು ಸಂದರ್ಭದಲ್ಲಿ ಸಣ್ಣ ಒಂದು ಝಲಕ್ ಕೊಟ್ಟಿರೋ ನಮ್ಗಾಗಿರ್ತಕ್ಕಂಥ ಎಲ್ಲ ಬೇಸರ ಆ ಒಂದು ಆ ಒಂದು ಅವರ ಹಾಸ್ಯದ ಚಟಾಕಿಯಿಂದಲೇ ನಮಗೆಲ್ಲ ಅದೆಲ್ಲ ಆಗ್ತಿದೆ. ಹಾಗಾಗಿ ಗಂಭೀರವಾದ ಓದುಗರ ಮಧ್ಯದಲ್ಲಿಯೂ ಅಂಥದ್ದೊಂದು ಸಣ್ಣ ಸಣ್ಣ ಹಾಸ್ಯಗಳನ್ನು ಮಾಡೋದ್ರ ಮುಖಾಂತರವೇ ಒಂದು ಪ್ರಕ್ಷುಬ್ಧವಾಗಿರ್ತಕ್ಕಂಥ ವಾತಾವರಣವನ್ನು ತಿಳಿಗೊಳಿಸ್ತಕ್ಕಂಥ ಒಂದು ಅವರ ಶೈಲಿ ಇರ್ಬೋದು, ಮತ್ತು ಬರಹ ಓದು ಪಾಠ ಅವ್ರು ನಾನು ಭಾಳ ಉತ್ತಮವಾಗಿರ್ತಕ್ಕಂಥ ಮೇಷ್ಟ್ರು. ಎಲ್ಲರೂ ಅವರು ತರಗತಿ ಒಳಗಡೆ ಹೋಗ್ ಹೋದ್ಮೇಲೆ ಯಾರೂ ಹೋಗೋಕ್ಕಾಗೋದಿಲ್ಲ. ಅವ್ರ ತರಗತಿ ಅವರು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳು ಒಳಗಡೆ ಇದ್ರೆ ಮಾತ್ರನೇ ಅದು ಸಾಧ್ಯ ಆಗ್ತದೆ. ನನಗೆ ಇದುವರೆಗೂ ಅದು ಸಾಧ್ಯ ಆಗಿಲ್ಲ. ಆದರೆ ಮೇಷ್ಟ್ರು ಬರ್ತಾರೆ ಅಂತ ಹೇಳಿದ್ರೆ ಅವ್ರ ಕ್ಲಾಸ್ಗೆ ಶಿಸ್ತಾಗಿ ಮೊದಲು ಅವರು ಒಳಗಡೆ ಎಲ್ಲ ವಿದ್ಯಾರ್ಥಿಗಳು ಇರ್ತಾರೆ. ಎಂದೂ ಪಾಠ ಪ್ರವಚನ ತಪ್ಪಿಸ್ಕೊಂಡಂಥವ್ರಲ್ಲ. ಹಾಗೇನೆ ಒಂದಿನ ಅವ್ರು ಏನಾದ್ರು ತಪ್ಪಿಸ್ಕೋಬೇಕಂತೇಳಿ ನಮ್ಗೆ ಯಾರಿಗಾದ್ರೂ ಫೋನ್ ಮಾಡಿ, ಇವತ್ತು ನಾನು ತಡ ಆಗ್ತಾಯಿದೆ, ನನ್ನ ಕ್ಲಾಸ್ ನೀವು ತಗೊಳ್ಳಿ, ನಿಮ್ಮ ಕ್ಲಾಸಲ್ಲಿ ನಾನು ತಗೊಳ್ತೀನಿ ಅಂತಂದ್ರೆ ಭಾಳ ಸುಮ್ಮನೆ ಹೇಳ್ತೀವಿ, ಯಾರನ್ನ ಭಾಳ ನಮಗೆ ಒಳ್ಳೆ ಮೇಷ್ಟ್ರು ಅಂತ ಹೇಳ್ತಿರ್ತೀವಿ. ಆದರೆ ಅದಕ್ಕೆ ಅರ್ಥ ಇರ್ಬೇಕು ಅದಕ್ಕೆ. ಸೊ ಹಂಗಾಗಿ ಇಂಥದ್ದೆಲ್ಲ ರೀತಿಯಾದ ಒಂದು ಅವರ ಸಾಹಚರ್ಯದಿಂದ ಇವನ್ನೆಲ್ಲವನ್ನು ಕಲ್ತಿದ್ದೇನೆ. ಅವರ ಓದು ಬರಹ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಂಥವ್ರು ಇವತ್ತು ನಮ್ಮ ಮುಂದೆ ಬಂದು ಲೋಹಿಯಾ ಸಾರಿ ಶೇಕ್ಸ್ಪಿಯರ್ ಭಾಷಾಂತರ ಸೃಜನಶೀಲ ಸವಾಲುಗಳು ಅಂತಕ್ಕಂಥ ವಿಚಾರವನ್ನು ಕುರಿತು ಮಾತನಾಡ್ತಾರೆ. ಮೂಗಿಗಿಂತ ಮೂಗುತಿಯ ಭಾರ ಅನ್ನೋದು ಆಗಬಾರ್ದು. ನಾವೆಲ್ಲರೂ ಬಂದಿರೋದು ಅವರ ಮಾತುಗಳನ್ನು ಕೇಳೋದಕ್ಕೆ. ಇದು ಹನ್ನೊಂದನೇ ಉಪನ್ಯಾಸ ಅಂತಂದೇಳಿ ಹೇಳ್ತಾ ಇದ್ದೀನಿ. ಇನ್ನೊಂದು ಹನ್ನೆರಡನೇ ಉಪನ್ಯಾಸ ಉಪವಾಸ ಉಪನ್ಯಾಸ ಆದಮೇಲೆ ನಾವು ಅವುಗಳನ್ನೆಲ್ಲವನ್ನ ಸೇರಿಸಿ ಒಂದು ಕೃತಿ ರೂಪದಲ್ಲಿ ತರಬೇಕು ಅಂತ ಅನ್ಕೊಂಡಿದ್ದೀವಿ. ಇವತ್ತು ಆ ನಟರಾಜ್ ಹುಳಿಯಾರ್ ಸರ್ ಅವರು ಶೇಕ್ಸ್ಪಿಯರ್ ಬರೆದಿರ್ತಕ್ಕಂಥ ಪುಸ್ತಕಗಳು ಇಲ್ಲಿ ಮಾರಾಟಕ್ಕಿದ್ದಾವೆ ಡಿಸ್ಕೌಂಟಲ್ಲಿ. ಹೋಗ ಹೋಗುವಾಗ ಯಾರಾದರೂ ಅದನ್ನು ಆಸ ಕೊಂಡ್ಕೊಳ್ತಕ್ಕಂಥವ್ರಿಗೆ ಆಸಕ್ತಿ ಇದ್ದರೆ ಅವನ್ನ ಕೊಂಡ್ಕೊಳ್ಬೇಕು ಅಂತೇಳಿ ಅವಕಾಶಕ್ಕಾಗಿ ನಾನು ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸ್ನೇಹಿತರೆ, ಇವಾಗ ನಟರಾಜ್ ಹುಳಿಯಾರ್ ಸರ್ ಮಾತಾಡಬೇಕು ಅಂತ ನಾನು ವೇದಿಕೆ ಮೇಲೆ ಕರಿತಾ ಇದ್ದೀನಿ. ಹಾಗೆ ಅವರ ಉಪನ್ಯಾಸದ ನಂತರ ಪ್ರಶ್ನೆಗಳಿದೆ, ಪ್ರಶ್ನಾವಳಿಯಲ್ಲಿ ಉತ್ತರ ತಗೊಳ್ಳೋದು. ದಯಮಾಡಿ ಅದಕ್ಕೆ ಪ್ರಿಪೇರ್ ಆಗಿ ಅವರ ಭಾಷಣವನ್ನು ಕೇಳ್ತಾ ಹಾಗೇನೆ ಕೆಲವು ಆಮೇಲೆ ಆಮೇಲೆ ನಾನು ಹೇಳ್ತಾ ಇರೋದು ಅದನ್ನು ಬರೆದು ರೆಡಿ ಮಾಡಿ ಇಟ್ಕೊಳ್ಳಿ.
ಇಲ್ಲ ಇಲ್ಲ, ಆಮೇಲೆ.
ಅವ್ರು ಅವ್ರು.